ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಗರಸಭೆ ವಾಟರ್ ಪೈಪ್ ಕಳ್ಳತನ ಸಿಒಡಿ ಮಾದರಿಯಲ್ಲಿ ತನಿಖೆಯಾಗಬೇಕಿದೆ: ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಮುಖ್ಯಮಂತ್ರಿ ಬಜೆಟ್ ಕೇವಲ ಮುಸ್ಲಿಮರ ಓಲೈಕೆಯ ಬಜೆಟ್ ಆಗಿದೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ನಿಯಂತ್ರಣ ತಪ್ಪಿ ಗಟಾರಕ್ಕೆ ಉರುಳಿದ ಬೈಕ್, ಬೈಕ್ ಸವಾರ ಸ್ಥಳದಲ್ಲಿಯೇ ಸಾವು, ಸಹ ಸವಾರಳ ಕಾಲಿಗೆ ಗಂಭೀರ ಗಾಯ. ದಿವಂಗತ ವಸಂತ್ ಶೆಟ್ಟಿ ಸ್ಮರಣಾರ್ಥ ಪೊಲೀಸ್ ಠಾಣೆಗೆ ಕುರ್ಚಿ ಕೊಡುಗೆ ನೀಡಿದ ಪುತ್ರ ವಿನಾಯಕ್ ವಸಂತ್ ಶೆಟ್ಟಿ. ಬ್ಯಾಣಕ್ಕೆ ಬಿದ್ದ ಬೆಂಕಿಯನ್ನು ಗ್ರಾಮಸ್ಥರ ಸಹಾಯದಿಂದ ತಹಬದಿಗೆ ತಂದ ಅಗ್ನಿಶಾಮಕ ಠಾಣೆ ಪೊಲೀಸರು. ಪಾತಾಳದಿಂದ ಗಂಗಾಮಾತೆಯನ್ನು ಹೊರಗೆ ತಂದ ಗೌರಿಗೆ ಎಸ್ಬಿಐನಿಂದ ಸನ್ಮಾನದ ಗೌರವ. ಮತ್ತು ಮಹಿಳೆಯರೇ ಎಚ್ಚರ, ನಗರದಲ್ಲಿ ಚೈನ್ ಕಳ್ಳರಿದ್ದಾರೆ. ಒಂಟಿ ಮಹಿಳೆಯ ಒಂದು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ ಬೆಲೆಯ ಚೈನ್ ಅಪಹರಿಸಿಕೊಂಡು ಹೋಗಿರುವ ಚೈನ್ ಕಳ್ಳರು. ನಗರಸಭೆ ಪೈಪ್ ಇದು ಕಳ್ಳತನವಾಗಿಲ್ಲ, ಹಗಲು ದರೋಡೆಯಾಗಿದೆ. ಈ ಪ್ರಕರಣ ಸಿಒಡಿ ಮಾದರಿಯಲ್ಲಿ ತನಿಖೆಯಾಗಬೇಕು. ಕೇವಲ ಕಳ್ಳನೊಬ್ಬನೇ ಅಲ್ಲ, ಕಳ್ಳನಿಗೆ ಸಹಾಯ ಮಾಡಿದವರನ್ನು ಬಂಧಿಸಬೇಕು. ಇಲ್ಲವಾದಲ್ಲಿ ಸಿರಸಿ ನಗರ ಬಂದ್ಗೆ ಕರೆ ಕೊಡುತ್ತೇವೆ ಎಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ತಿಳಿಸಿದ್ದಾರೆ. ನಗರದ ಜನತೆಯನ್ನು ತೀವ್ರತರವಾಗಿ ಕುತೂಹಲಕ್ಕೆ ಕಾರಣರಾಗಿರುವ ನಗರಸಭೆ ಕೆಂಗ್ರೆಹೊಳೆ ಪೈಪ್ ಕಳ್ಳತನದ ಪ್ರಕರಣವನ್ನು ಖಂಡಿಸಿರುವ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಕಳ್ಳರನ್ನು ಹಾಗೂ ಕಳ್ಳನಿಗೆ ಸಹಾಯ ಮಾಡಿದವರನ್ನು ಬಂಧಿಸಬೇಕೆಂದು ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿಯವರಿಗೆ ಮನವಿ ನೀಡಿದರು. ಮನವಿ ಪ್ರಕ್ರಿಯೆಯನ್ನು ಜಿಲ್ಲಾಧಿಕಾರಿ, ಎಸ್ಪಿ ಹಾಗೂ ಡಿವೈಎಸ್ಪಿ ಅವರಿಗೆ ನೀಡಲಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ವಿಷಯ, ಕಳೆದ ಕೆಲವು ದಿನಗಳ ಹಿಂದೆ ಸಿರಸಿಗೆ ಸರಬರಾಜಾಗುತ್ತಿರುವ ಈ ಹಿಂದೆ ಹಾಕಿದಂಥ ನೀರಿನ ಕಬ್ಬಿಣದ ಬೀಡು ಪೈಪ್ಗಳೇನಿವೆ, ಆ ಪೈಪ್ಗಳು ಬಹುಶಃ ನೂರಾರು ಸಂಖ್ಯೆಯ ಪೈಪ್ಗಳು ಸುಮಾರು ಮುನ್ನೂರು ಮೀಟರ್ ಆಗುವಷ್ಟು ಅಗೆದು ತೆಗೆದು ಅದನ್ನು ಸಾಗಾಟ ಮಾಡಿದ್ದಾರೆ ಅನ್ನತಕ್ಕಂಥ ಆರೋಪ ಮತ್ತು ಪ್ರತ್ಯಕ್ಷವಾಗಿ ನೋಡಿದಾಗ ಕಂಡು ಬಂದಿದೆ. ಹಾಗಾಗಿ ಈ ಒಂದು ಸಾರ್ವಜನಿಕವಾಗಿ ನಾವು ಗಮನಕ್ಕೆ ತಂದಿದ್ದು, ಈ ರೀತಿಯಾಗಿ ಬಹುಶಃ ಕೋಟ್ಯಾಂತರ ಬೆಲೆ ಬಾಳುವ ಸರ್ಕಾರದ ಆಸ್ತಿ, ಇದು ಜನರ ಆಸ್ತಿ, ಜನ ತೆರಿಗೆ ಕಟ್ಟಿದಂಥ ಆಸ್ತಿ, ಇದು ಈ ರೀತಿ ಹಗಲು ದರೋಡೆ ಆಗಿದೆ. ಆದರೂ ಕೂಡ ಯಾರೂ ಬಂಧನ ಆಗಿಲ್ಲ. ಜೆ ಸಿ ಬಿ ಮತ್ತು ಆ ಸಾಗಾಟ ಮಾಡಿದಂಥ ವಾಹನ ಎರಡು ಅಷ್ಟೇ ಈಗಾಗಲೇ ಅದನ್ನು ಬಂಧನ ಮಾ ಬಂಧನದಲ್ಲಿದೆ. ಹಾಗಾಗಿ ಇನ್ನು ಆರೋಪಿಗಳು ಯಾರು ಅನ್ನೋದನ್ನು ಕೂಡ ಸಿಕ್ಕಿಲ್ಲ. ಹಾಗಾಗಿ ಜನತೆ ಇವತ್ತು ಅಧಿಕಾರಿಗಳ ಮೇಲೆ ಸಂಪೂರ್ಣವಾಗಿ ವಿಶ್ವಾಸ ಇಟ್ಟಿರುವುದರಿಂದ ಇದು ಕೂಡಲೇ ಅವರನ್ನು ಸಂಬಂಧಿಸಿದವರು ಬಂಧಿಸಿ, ಇದರಲ್ಲಿ ಯಾರೇ ಎಷ್ಟೇ ದೊಡ್ಡ ಪ್ರಭಾವಿ ಕೈವಾಡ ಇದ್ದರೂ ಕೂಡ ತಾವು ಅದನ್ನು ಪರಿಗಣನೆ ತೆಗೆದುಕೊಳ್ಳದೆ ಕೂಡಲೇ ಅವರನ್ನು ಬಂಧಿಸಬೇಕು. ಮತ್ತು ಅವರ ಮೇಲೆ ಕಳ್ಳತನದ ಆರೋಪದ ಬದಲಾಗಿ ಅದಕ್ಕೆ ದರೋಡೆ ಪ್ರಕರಣ ಅನ್ನತಕ್ಕಂಥದ್ದನ್ನು ತಾವು ಪರಿಗಣಿಸಿ ಆ ಸೆಕ್ಷನ್ ಅಡಿಯಲ್ಲಿ ಆ ತನಿಖೆಯನ್ನು ಮುಂದುವರಿಸಬೇಕೇಳಿ ನಮ್ಮ ಇವತ್ತಿನ ನಮ್ಮ ಆಗ್ರಹ. ಯಾರನ್ನು ಅಕಸ್ಮಾತ್ ಬಂಧನ ಮಾಡದೇ ಇದ್ದರೆ ಸಂಪೂರ್ಣ ಶಿರಸಿ ನಗರವನ್ನು ಬಂದ್ ಕರೆದು ಎಲ್ಲ ಸಾರ್ವಜನಿಕರನ್ನು ಸೇರಿಸಿ ಇದು ತನಿಖೆಯಾಗುವವರೆಗೂ, ಸಂಬಂಧಿಸಿದವರು ಬಂಧನ ಆಗುವವರೆಗೂ ಇದು ನಮ್ಮ ಜೆ ಡಿ ಎಸ್ಸಿನ ಹೋರಾಟ ನಿಲ್ಲುವುದಿಲ್ಲ. ತದನಂತರದಲ್ಲಿ ಮುಂದಿನ ದಿನಗಳಲ್ಲಿ ವಿಧಾನಸೌಧದ ಬಾಗಿಲಿಗೂ ಕೂಡ ಈ ಪ್ರಕರಣ ಹೋಗ್ಬೋದು ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರ್ತೇನೆ. ಇಲ್ಲಿ ಕೆಂಗರೆಹೊಳೆಯಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಹಳೆಯ ನೀರಿನ ಪೈಪನ್ನು ಹಾಕಿದ್ರು. ಹೊಸ ಪೈಪ್ ಹಾಕಿದ ನಂತರ ಈಗಾಗಲೇ ಅದು ಕಳ್ಳತನ ಆಗಿದ್ದು, ಈಗಾಗಲೇ ಜೆ ಸಿ ಬಿ ಮತ್ತು ವಾಹನ ಕೂಡ ಬಂಧನ ಆಗಿದ್ದು, ಇವೆಲ್ಲ ಕೂಡ ತಮ್ಮ ಗಮನಕ್ಕೆ ಬಂದಿದೆ ಅಂತ ತಿಳ್ಕೊತೇನೆ. ಸಿರ್ಸಿ ಕೆಂಗರಹೊಳೆಯಿಂದ ಸಿರ್ಸಿ ನಗರಕ್ಕೆ ಬರುವ ನೀರಿನ ಹೊಸ ಪೈಪ್ ಲೈನ್ ಅನ್ನು ಜನಪ್ರತಿನಿಧಿಗಳು ಕಂಡು ಬರ್ತದೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಇದನ್ನ ಈ ರೀತಿಯಾಗಿ ಮುಂದುವರಿಸಲೇಬೇಕು. ಇನ್ನು ನಾವು ನ್ಯಾಯಾಲಯದ ಮುಖಾಂತರ ಕೂಡ ಹೋರಾಡಲಿಕ್ಕೆ ನಾವು ಹಿಂಜರಿಯುವುದಿಲ್ಲ. ಹಾಗಾಗಿ ತಮ್ಗೆ ಇವತ್ತು ನಾನು ಇದು ಕೊಡೋದ್ರ ಮುಖಾಂತರ.
ಬಜೆಟ್ನಲ್ಲಿ ವಿವಿಧ ಇಲಾಖೆಯ ಯೋಜನೆಗಳಿಗೆ ಘೋಷಣೆ ಮಾಡದ ಅನುದಾನ ಸಂಪೂರ್ಣ ವೆಚ್ಚ ಮಾಡದೆ ಹಾಗೇ ಇರುತ್ತಿದ್ದು ಹಾಗೂ ವಾಸ್ತವಿಕ ವೆಚ್ಚವನ್ನು ಜನರ ಮುಂದೆ ಇಡದೆ ಹೊಸ ಹೊಸ ಘೋಷಣೆಯ ಆಯವ್ಯಯ ಮಂಡಿಸಿರುವುದು ಜನರನ್ನು ಮರುಳು ಮಾಡುವ ಆಯವ್ಯಯವಾಗಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮುಖ್ಯಮಂತ್ರಿ ಮಂಡಿಸಿರುವ ಬಜೆಟ್ಗೆ ಟೀಕಾ ಪ್ರವಾಹ ಮಾಡಿದ್ದಾರೆ. ಚುನಾವಣೆಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಬೆಂಗಳೂರೊಂದೇ ಕೇಂದ್ರವಾಗಿರಿಸಿ ಘೋಷಣೆ ಘೋಷಿಸಿರುವುದು ರಾಜಕೀಯ ತಂತ್ರವಲ್ಲದೆ ಮತ್ತೇನೂ ಅಲ್ಲ.
ಕೇಂದ್ರದ ತೆರಿಗೆ ಹಂಚಿಕೆ ಬಗ್ಗೆ ನಿರಾಧಾರ ಆರೋಪ ಮಾಡುವ ಸಿದ್ದರಾಮಯ್ಯನವರು ಸಮಗ್ರವಾಗಿ ರಾಜ್ಯದ ಅಭಿವೃದ್ಧಿಯನ್ನು ನಿರ್ಲಕ್ಷಿಸುವುದು ಕಾಣಿಸುತ್ತದೆ. ಪಶ್ಚಿಮ ಘಟ್ಟ ಮತ್ತು ಕರಾವಳಿ ಪ್ರದೇಶದ ಜನರಿಗೆ ಯಾವುದೇ ದೀರ್ಘವಾದ ಯೋಜನೆಗಳನ್ನು ನೀಡದೇ ಇರುವುದು ವಿಷಾದದ ಸಂಗತಿ. ಮುಸ್ಲಿಮರಿಗೆ ಕೈಗಾರಿಕಾ ಪ್ರದೇಶದ ಭೂಮಿಯ ಹಂಚಿಕೆಯಲ್ಲೂ ಮತ್ತು ಗುತ್ತಿಗೆ ನೀಡುವಲ್ಲೂ ಸಹ ಅವರಿಗೆ ಮೀಸಲಾತಿ ನೀಡಿರುವುದು ಓಲೈಕೆ ರಾಜಕಾರಣವಾಗಿದೆ. ಈ ಆಯವ್ಯಯದಲ್ಲಿ ಯಾವುದೇ ಸಮಗ್ರ ಅಭಿವೃದ್ಧಿ ಇಲ್ಲದೆ ತುಷ್ಟೀಕರಣ ರಾಜನೀತಿ ನೀಡುತ್ತಿರುವುದು ಖಂಡನೀಯ. ಒಟ್ಟಿನಲ್ಲಿ ಈ ಆಯವ್ಯಯ ಅಂಕೆ ಸಂಖ್ಯೆ ಆಟ ಆಗಿದೆ ಎಂದು ತಿಳಿಸಿದ್ದಾರೆ. ಸಿರ್ಸಿ ತಾಲೂಕಿನ ಬನವಾಸಿ ವ್ಯಾಪ್ತಿಯ ಕನಕಾಪುರ ಕ್ರಾಸ್ ಬಳಿ ಬೆಳ್ಳಂಬೆಳಗ್ಗೆ ನಡೆದ ದುರ್ಘಟನೆಯಲ್ಲಿ ನಿಯಂತ್ರಣ ತಪ್ಪಿದ ಬೈಕ್ ಗಟಾರಕ್ಕೆ ಬಿದ್ದ ಪರಿಣಾಮ ಬೈಕ್ ಸವಾರ ಬೆಳ್ಳನಕೆರೆಯ ಯಶವಂತ್ ನಾಗರಾಜ್ ಕ್ಷತ್ರಿಯ ಸ್ಥಳದಲ್ಲಿಯೇ ಮೃತಪಟ್ಟರೆ, ಸಹಸವಾರ ಲಲಿತಾ ಉಮಾಕಾಂತ್ ಬೆಳ್ಳನಕೆರೆ ಗಾಯಗೊಂಡ ಘಟನೆ ನಡೆದಿದೆ. ಇವರಿಬ್ಬರು ಬೈಕ್ ಮೇಲೆ ಜೋಗದ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ಬೆಳ್ಳನಕೆರೆಯ ಒಂದೇ ಕುಟುಂಬದವರು ಬೆಳಗಿನ ಜಾವ ನಾಲ್ಕು ಗಂಟೆ ಸುಮಾರಿಗೆ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ತೆರಳಲು ಕಾರಿನಲ್ಲಿ ಹೊರಟಿದ್ದರು. ಕಾರಿನಲ್ಲಿ ಜಾಗ ಇಲ್ಲೆಂಬ ಕಾರಣಕ್ಕೆ ಯಶವಂತ್ ಮತ್ತು ಲಲಿತಾ ಬೈಕ್ ಮೇಲೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ನಗರ ನಗರದ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಗೆ ದಿವಂಗತ ವಸಂತ್ ಸುಬ್ರಾಯ್ ಶೆಟ್ಟಿ ಸ್ಮರಣಾರ್ಥ ಪುತ್ರ ವಿನಾಯಕ್ ವಸಂತ್ ಶೆಟ್ಟಿ ಅವರು ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ವುಡನ್ ಕುರ್ಚಿಯನ್ನು ಹಸ್ತಾಂತರಿಸಿದರು. ಸದಾ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಕೊಳ್ಳುವ ನಗರದ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಾಯಕ್ ಶೆಟ್ಟಿಯವರು ತಮ್ಮ ತಂದೆಯ ಸ್ಮರಣಾರ್ಥ ದೇಣಿಗೆ ನೀಡಿದ್ದಾರೆ. ಅದರಂತೆ ಇಲ್ಲಿನ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಗೆ ಅಗತ್ಯವಿದ್ದ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಐದು ವುಡನ್ ಕುರ್ಚಿಯನ್ನು ಹಸ್ತಾಂತರಿಸಿದರು. ಈ ವೇಳೆ ಹಿರಿಯ ವಕೀಲ ಎನ್ಎಸ್ ನಾಯ್ಕ್, ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯ ಪಿಎಸ್ಐ ರತ್ನಾಕುರಿ ಮತ್ತಿತರರು ಉಪಸ್ಥಿತರಿದ್ದರು. ಸಿರ್ಸಿ ತಾಲೂಕಿನ ತಾರ್ಗೋಡ ಬ್ಯಾಣಕ್ಕೆ ತಗುಲಿದ ಬೆಂಕಿಯನ್ನು ಅಗ್ನಿಶಾಮಕ ಠಾಣೆಯ ಪೊಲೀಸರು ಗ್ರಾಮಸ್ಥರ ಸಹಾಯದಿಂದ ನಂದಿಸಿದ್ದಾರೆ. ಬ್ಯಾಣಕ್ಕೆ ಬೆಂಕಿ ಬಿದ್ದಿರುವುದನ್ನು ಗಮನಿಸಿದ ಗ್ರಾಮಸ್ಥರು ನೀರು ಹಾಕಿ ನಂದಿಸಲು ಯತ್ನಿಸಿದ್ದಾರೆ. ಇಷ್ಟಾದರೂ ಬೆಂಕಿ ತಹಬದಿಗೆ ಬಾರದಿರುವುದನ್ನು ಕಂಡು ಅಗ್ನಿಶಾಮಕ ಠಾಣೆಗೆ ತಿಳಿಸಿದಾಗ ಅವರು ಕೂಡಲೇ ಸ್ಥಳಕ್ಕೆ ಬಂದು ಬೆಂಕಿ ಆರಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಭಾರತೀಯ ಸ್ಟೇಟ್ ಬ್ಯಾಂಕ್ ವತಿಯಿಂದ ಪಾತಾಳದಲ್ಲಿದ್ದ ಗಂಗೆಯನ್ನು ಭಗೀರಥ ಪ್ರಯತ್ನದಿಂದ ಬಾವಿ ರೂಪದಲ್ಲಿ ಹೊರತೆಗೆದ ಸಾಹಸಿ ಮಹಿಳೆ ಶಿರಸಿಯ ಶ್ರೀಮತಿ ಗೌರಿ ನಾಯ್ಕ್ ಇವರಿಗೆ ಸಂಜೆ ಸುಮಾರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕಿನ ರೀಜನಲ್ ಮ್ಯಾನೇಜರ್ ಪಿಯು ಪಾರಿ, ಮುಖ್ಯ ವ್ಯವಸ್ಥಾಪಕ ಕೃಷ್ಣಕುಮಾರ್, ಸಿರ್ಸಿ ಶಾಖಾ ವ್ಯವಸ್ಥಾಪಕಿ ವಿಜಯ ಪಾಟಣ್ಕರ್, ಶಿವಾಜಿ ಚೌಕ್ ವ್ಯವಸ್ಥಾಪಕ ರಾಮಚಂದ್ರ ಕಾಗಲ್ಕರ್, ಅಶ್ವಿನಿ ಸರ್ಕಲ್ ವ್ಯವಸ್ಥಾಪಕಿ ರೂಪಾ ಉಪಸ್ಥಿತರಿದ್ದರು.
ಹೋದ ವರ್ಷ ತೆಗ್ದಿದ್ದು. ನೀವು ಶಾಲೆ
ಇದು ಕವರ್ ಆಯ್ತಾ ಇದು ಬಾವಿ?
ಮತ್ತೆ ತಗೋತೀನಿ.
ಓಕೆ.
ವಿಘ್ನೇಶ್ ಸರ್, ಸ್ವಲ್ಪ ಮುಂದೆ ಬರ್ರಿ ಸ್ವಲ್ಪ.
ಚಂದ ತೆಗ್ದಿರಿ. ಮೇಲಿಂದ ಇನ್ನೂ ಕಾಣ್ತಾ ಉಂಟು. ಅದು ನೋಡಿ ಬರುವಂತೆ ಅಂದ್ರೆ ಆಗುದಿಲ್ಲ ಅಂತ. ಇಲ್ಲ, ಅದೇ ಭಾಳ ಜೋರಿಲ್ಲ.
ಅಲ್ಲಿ ಮೇಲ್ಗಡೆ ಒಂದು ಕ್ಲಿಪ್ ನೀ ತಗೋ.
ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಮಾರ್ಚ್ ಏತ್ಗೆ ಬರ್ತದೆ. ಅದರ ಸಹಿತ ನಮ್ಮ ಮೇಡಮ್ ಗೌರಿ ನಾಯಕ್ ಅವರು ಬಗ್ಗೆ ಸುದ್ದಿ ಬಂತು. ಹಿಂಗೆ ಅವರು ಒಬ್ಬರೇ ಇಂಡಿವಿಜುವಲ್ ಆಗಿ ನಾಲ್ಕು ಬಾವಿ ತೆಗೆದಿದ್ದಾರೆ ಅಂತ. ಭಾಳ ಯುನೀಕ್ ಒಂದು ಆ, ಒಂದು ಫೀಚರ್ ಆಗಿ ನಮಗೆ ಅನಿಸ್ತು. ಅದಕ್ಕೆ ಅವರನ್ನು ಗೌರವ ಮಾಡಬೇಕು ಅಂತ ಒಂದು ವಿಚಾರದಲ್ಲಿ ಸ್ಟೇಟ್ ಬ್ಯಾಂಕ್ ಪರವಾಗಿ ನಾವೆಲ್ಲ ಬಂದು ಅವರಿಗೆ ಸನ್ಮಾನ ಮಾಡಿ ಒಂದು ಫೆಲಿಸಿಟೇಷನ್ ಥರ, ಸಣ್ಣ ಫೆಲಿಸಿಟೇಷನ್ ಥರ ಮಾಡೀವಿ.
ಮಹಿಳೆಯರೇ ಎಚ್ಚರ, ಚೈನ್ ಕಳ್ಳತನ ಮಾಡುವವರು ಬಂದಿದ್ದಾರೆ. ಬೆಳಗ್ಗೆ ಏಕಾಂಗಿಯಾಗಿ ವಾಕ್ ಮಾಡುತ್ತಿರುವಾಗ ಕತ್ತಲಲ್ಲಿ ನಡೆದು ಹೋಗುವಾಗ ಎಚ್ಚರಿಕೆ ವಹಿಸಬೇಕು. ಮುಂಡಿಗೆಸರ ರಸ್ತೆಯಿಂದ ಸಿದ್ದಾಪುರ ಮುಖ್ಯ ರಸ್ತೆಯ ನಡುವಿನ ಸ್ಥಳದಲ್ಲಿ ಬೈಕ್ ಮೇಲೆ ಬಂದ ಇರುವರು ಅದೇ ರಸ್ತೆಯಲ್ಲಿ ಏಕಾಂಗಿಯಾಗಿ ಸಾಗುತ್ತಿದ್ದ ಶ್ವೇತಾ ಜಗದೀಶ್ ಭಟ್ ಇವರ ಕುತ್ತಿಗೆಗೆ ಕೈ ಹಾಕಿ ಸುಮಾರು ಒಂದು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ ಬೆಲೆಯ ಇಪ್ಪತ್ತೈದು ಗ್ರಾಂ ಚಿನ್ನದ ತಾಳಿ ಸರ ಹರಿದುಕೊಂಡು ಪರಾರಿಯಾಗಿದ್ದಾರೆ. ಮಹಿಳೆಯರೇ, ಇಂತಹ ಪ್ರಕರಣ ಎಲ್ಲಿ ಬೇಕಾದರೂ ಸಂಭವಿಸಬಹುದು. ಎಚ್ಚರಿಕೆ ನಿಮ್ಮದಾಗಿರಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.